ಬೇಕೇ ಬೇಕು, ಬೇಕೇ ಬೇಕು. ಬಿಎಡ್ ಎಕ್ಸಾಮ್ ಅಕ್ರಮವಾಗಿ ನಡೆಸಲು ಅನುಮತಿ ಕೊಟ್ಟ ರಿಜಿಸ್ಟ್ರಿಗೆ ಹೇಳಿ ಧಿಕ್ಕಾರ. ಬಿಎಡ್ ಎಕ್ಸಾಮ್ ಅಕ್ರಮವಾಗಿ ನಡೆಸಲು ಅನುಮತಿ ಕೊಟ್ಟ ವಿಸಿ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಸ್ವಲ್ಪ ಜೋರಾಗಿ ಹೇಳ್ರಿ.
ಸರ್, ರಿವ್ಯಾಲ್ಯೂಯೇಷನ್ ರಿಜಿಸ್ಟರ್ ಮೇಲೆ ಆಮೇಲೆ ಬಿ.ಎಡ್ ವಿಷಯ ಆಮೇಲೆ ಇನ್ನುಳಿದ ಮೂರು ವಿದ್ಯಾರ್ಥಿ, ಇನ್ನುಳಿದ ಮೂರು ಆರೋಪಿಗಳ FIR ಆಗಿದೆ ಸರ್.
ಬರ್ತಾರೆ ಈಗ VC ಅವರು ಆಫೀಸ್ಗೆ ಬರ್ತಾರೆ.
ಸರ್, ತಮ್ಮ ಆಫೀಸ್ಗೆ ಒಂದು ಲೆಟರ್ ಕೊಟ್ಟಿವಿ ಸರ್. ಲಾಸ್ಟ್ ಮಂತ್ 11 ತಾರೀಕಿಗೆ ಕೊಟ್ಟಿವಿ ಸರ್. ಇಲ್ಲಿವರೆಗೂ ಅದು ರಿಪ್ಲೈ ಏನಂತ ಇಲ್ಲ ಸರ್.
ಅಲ್ಲ, ನಮ್ಮ ರಿಜಿಸ್ಟರ್ ಆಫೀಸ್.
ಹಾಂ ಸರ್, ನೀವು ರಿಜಿಸ್ಟರ್ ಆಫೀಸ್ಗೆ ಇದ್ಮೇಲೆ, ನೀವು ಜಾಯ್ನಿಂಗ್ ಆದ ದಿನನೇ ತಂದು ಕೊಟ್ಟಿವಿ ಸರ್. ಇಲ್ಲಿವರೆಗೂ ಅದು ರಿಪ್ಲೈ ಇಲ್ಲ ಸರ್. ಬೇರೆ ಬೇರೆ ವಿಷಯದಾಗ ಸರ್, ಬೇರೆ ಬೇರೆ ವಿಷಯದಾಗ ಬರೀ ಒಂದು ಮೂಕ್ ಅರ್ಜಿ ಬಂದರೂ ಅದನ್ನ ನೀವು ಇಶ್ಯೂ ಮಾಡ್ತೀವಿ ಸರ್.
ಅಲ್ಲ, ಈಗ
ನೀವು ಮತ್ತೆ VC FIR ಆಗಿದೆ ಇಲ್ಲ, ಹಗರಣ ಆಗಿದೆ ಅಂತ ಗೊತ್ತಾಗ್ಯದ.
ಇಲ್ಲ, ಈಗ ನಮ್ಮ ಆಫೀಸಲ್ಲಿ
ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಆಲ್ರೆಡಿ ಪ್ರೈಮರಿ ತನಿಖೆದಾಗ ಇವ್ರು ತಪ್ಪಿತಸ್ಥರು ಹರ ಅಂತ ಪ್ರೂವ್ ಆದ್ಮೇಲೆ FIR ಆಗ್ಯದ ಸರ್. ಇಲ್ಲಿ ತನಕ ಏನು ವಿಷಯ ಇಷ್ಟು ಕಣ್ಣು ಮುಚ್ಕೊಂಡು ಕುಂತಾರೆ ಸರ್? 5 ದಿನ ಆಯ್ತು ಸರ್ ಇವತ್ತಿಗೆ, 5 ದಿನ ಆಯ್ತು ಸರ್.
ಈಗ ಬರ್ತಾರೆ, VC ಅವ್ರು ಬರ್ತಾರೆ.
ಈಗ ಆರೋಪಿಗಳಿಗೆ ಇಟ್ಕೊಂಡು ಕಿಸಿ ನಾಳೆ ನೀವು ಪ್ರೋಗ್ರಾಮ್ ಮಾಡ್ತೀರಂದ್ರೆ ಇದು ಯಾವ ಇದು ಸರ್?
ಬರ್ತಾರೆ ಪೊಲೀಸ್ ಕಮಿಷನರು, VC ಅವ್ರು.
ನೋಡಿ ಸರ್, ಅವ್ರಿಗೆ ಒಂದು ವೇಳೆ ರಾಜ್ಯಪಾಲರ ಜೊತೆ ಆಮೇಲೆ ಮಿನಿಸ್ಟರ್ ಜೊತೆ ವೇದಿಕೆ ಹಂಚ್ಕೊಟ್ರ ಅಂದ್ರೆ ಇಡೀ ಪ್ರೋಗ್ರಾಮ್ ಬೈಕಟ್ ಮಾಡಿ ಅವ್ರಿಗೆ ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ಬೇಕಾಗ್ತದೆ ನೋಡಿ ಸರ್.
ಬರ್ತಾರೆ, ಬರ್ತಾರೆ.
ಸರ್, ನಾವು ಕೊಟ್ಟಿರೋ ಇದು ಲೆಟ್ರ್ ಸ್ವಲ್ಪ ನೋಡಿ ಸರ್.
ನಮ್ಮ ಆಫೀಸಲ್ಲಿ ನಾವು ಏನು ಕೊಟ್ಟಿದ್ದೇವೆ ಸ್ವತಃ ಜರುಗಿಸ್ತಾ ಇದ್ದೀವಿ, ಜರುಗಿಸ್ತಾ ಇರ್ತೇವೆ.
ಸರ್, ಲೆಟ್ರ್ ಕೊಟ್ಟಿರೋ ಇನ್ನೂವರೆಗೆ ರಿಪ್ಲೈ ಅಂದ್ರೆ ಸರ್, ಕೊಟ್ಟಿರೋ ಲೆಟ್ರ್ ಇಲ್ಲಿವರೆಗೂ ರಿಪ್ಲೈ ಇಲ್ಲ ಸರ್.
ಕ್ರಮ ಜರುಗಿಸಿದ ಮೇಲೆ ಹೇಳ್ಬೋದಲ್ಲ ನೀವು.
ಒಪ್ಕೋತೀವಿ ಸರ್, ಒಪ್ಕೋತೀವಿ. ಕೊಟ್ಟಿರೋ ಲೆಟ್ರ್ಕ ಇಲ್ಲಿವರೆಗೂ ರಿಪ್ಲೈ ಇಲ್ಲ ಅಂದ್ರೆ ನಿಮ್ಮದು ಸಮ್ಮತಿ ಇದೆ ಅಂತೇಳಿ ನಾವು.
ನಾವೇನು ಮಾಡಿದ್ವಿ?